ಇನ್ನು ಇವತ್ತಿನ ಎಲ್ಲ ಪಕ್ಷಗಳ ಸರ್ವ ಪಕ್ಷಗಳ ಸಭೆಯಲ್ಲಿ ಕಾವೇರಿಯ ವಿವಾದ ಕೂಡ ಚರ್ಚೆಯಾಯಿತು ತಮಿಳುನಾಡಿನ ಡಿಎಂಕೆ ಸರ್ಕಾರ ಈ ವಿಷಯವನ್ನ ಪ್ರಸ್ತಾಪ ಮಾಡಿತು ಸರ್ವಪಕ್ಷ ಸಭೆಯಲ್ಲಿ ಕಾವೇರಿ ವಿವಾದದ ಚರ್ಚೆ ಕೂಡ ಆಗಿರುವಂಥದ್ದು ಮೇಕೆದಾಟು ಯೋಜನೆಗೆ ತಮಿಳುನಾಡು ವಿರೋಧವನ್ನು ವ್ಯಕ್ತಪಡಿಸಿದೆ ಪರೋಕ್ಷವಾಗಿ ಡಿಎಂಕೆ ಪಕ್ಷ ಇವತ್ತು ವಿರೋಧ ವ್ಯಕ್ತಪಡಿಸಿದೆ ಮೇಕೆದಾಟು ಯೋಜನೆಯ ಅವಶ್ಯಕತೆ ಇಲ್ಲವೇ ಇಲ್ಲ ಬೆಂಗಳೂರಿಗೆ ಕೆ ಆರ್ ಎಸ್ನಿಂದಲೇ ಕುಡಿಯುವಂತಹ ನೀರು ಪೂರೈಕೆ ಆಗತ್ತೆ ಅಲ್ಲಿಂದಲೇ ನೀರು ತೆಗೆದುಕೊಳ್ಳುವಂಥದ್ದು ಸಾಕವರಿಗೆ ಬೆಂಗಳೂರಿಗೆ ಬೇಕಾಗುವಷ್ಟು ನೀರು ಕೆ ಆರ್ ಎಸ್ನಿಂದ ಪೂರೈಕೆ ಆಗ್ತಾ ಇದೆ ಈಗಾಗಲೇ ಹದಿನೆಂಟು ಟಿ ಸಿ ನೀರನ್ನು ಪೂರೈಕೆ ಮಾಡಲಾಗಿದೆ ಹಾಗಾಗಿ ಮತ್ತೊಂದು ಅಣೆಕಟ್ಟಿನ ಅವಶ್ಯಕತೆ ಇಲ್ಲ ಸಭೆ ಬಳಿಕ ಡಿಎಂಕೆ ಸಂಸದ ತಂಬಿ ದುಬೈ ಹೇಳಿಕೆ ಕೊಟ್ಟಿದ್ದಾರೆ ನೋ ತಂಬಿ ದುರೈ ಅವರ ಹೇಳಿಕೆಗೆ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು ಏನು ಹೇಳಿದ್ದಾರೆ ಅವರು ಕೇಳಿ ಅದರ್ ರಿಗಾರ್ಡಿಂಗ್ ದ ಡ್ರಿಂಕಿಂಗ್ ವಾಟರ್ ಫಾರ್ ದ ಬೆಂಗಳೂರು ಸಿಟಿ ಏಟೀನ್ ಟಿ ಎಂ ಸಿ ವಾಟರ್ ಇಟ್ ಹಸ್ ಬಿ ಗಿವನ್ ದಟ್ ಹಸ್ ಬಿ ಟೇಕನ್ ಫ್ರಮ್ ಕೃಷ್ಣರಾಜ್ ಸಾಗರ್ ನಾಟ್ ನ್ಯೂ ಮೆಹದಾಬ್ ಡ್ಯಾಮ್ ಇಸ್ ನಾಟ್ ನೆಸೆಸರಿ ಟು ಕನ್ಸ್ಟ್ರಕ್ಟ್ ಅಂಡ್ ಆಲ್ಸೋ ದ ಕಾವೇರಿ ಇಶ್ಯೂ ತರಲ್ಲಿ ಡಿಸ್ಕಸ್ಡ್ ಬಿಕಾಸ್ ದಿಸ್ ಕೈಂಡ್ ಆಫ್ ಸರ್ಟನ್ ಟೈಮ್ಸ್ ದ ಕಾವೇರಿ ಕರ್ನಾಟಕ ಗವರ್ಮೆಂಟ್ ನಾಟ್ ರಿಲೀಸಿಂಗ್ ದ ವಾಟರ್ only flood comes, they're releasing. There, this is another issue. and also the kachetu island is a part of india. it has been retrieved. and a fisherman issue and a 13 amendment. Uh, sri lanka is not implemented for the tamil minority that has to be taken. these are the issues. other regarding the drinking water for the bengaluru city, 18 tmc water it has to be given. that has to be taken from krishna sagar. not new meghadhar dam is not necessary to construct. and also the Kaveri issue thoroughly discussed because the uh, this kind of certain times they cover karnataka not, not releasing the water only flood comes they're releasing that this is another issue and also the Kachetu –